ಮದುವೆ ಸಮಾರಂಭಗಳಿಗೆ ಅರಮನೆಯಂತ ಸಭಾಂಗಣ. ಮುಧೋಳದ ಸುರಭಿ ರೆಸ್ಟೋರೆಂಟ್ ಬೆಸ್ಟ್ ಆಯ್ಕೆ. ಕಣ್ಮನ ಸೆಳೆಯುವ ಬಣ್ಣ ಬಣ್ಣದ ಲೈಟಿಂಗ್ಸ್ಗಳು, ಸುಂದರವಾದ ಮಂಟಪ, ಥೇಟ್ ಅರಮನೆಯಂತ ಆವರಣ, ಮದುವೆ ಕಾರ್ಯಕ್ರಮಕ್ಕಂತೂ ಹೇಳಿ ಮಾಡಿಸಿದ ಜಾಗ ಅದುವೇ ಮುಧೋಳದ ಸುರಭಿ ರೆಸ್ಟೋರೆಂಟ್. ಮದುವೆ, ಬರ್ತ್ಡೇ, ಸೀಮಂತ ಸೇರಿದಂತೆ ಯಾವುದೇ ಸಭೆ ಸಮಾರಂಭಗಳಿಗೆ ಅತ್ಯುತ್ತಮ ಸ್ಥಳವಾಗಿ ಸುರಭಿ ಹೋಟೆಲ್ ಮಾರ್ಪಾಡಾಗಿದೆ. ಈ ಪ್ರಯುಕ್ತ ಪ್ರಪ್ರಥಮ ಬಾರಿ ಸುರಭಿ ಮಾಲೀಕರ ಮನೆಯ ಮದುವೆಯೊಂದು ಅದ್ಧೂರಿಯಾಗಿ ನಡೆಯಿತು.
ಉಭಯ ಕುಶಲ ಚಿರಜೀವನ ಪ್ರಸುಖ ಭರಿತ ಮಂಜುಳತರ ಶೃಂಗಾರೇ ಸಂಚಾರೇ ಅಧರ ರುಚಿತ ಮಧುರಿತ ಭಗ ಸುಧನ ಕನಕ ಪ್ರಶಮ ನಿರತ ಬಾಂಧವ್ಯೇ ಮಾಂಗಲ್ಯೇ.
ಇಲ್ಲಿ ಯಾವುದೇ ಕಾರ್ಯಕ್ರಮ ನಡೆಸಿದ್ರೂ ಎಲ್ಲವೂ ಸೌಲಭ್ಯಗಳಿವೆ. ಜಗಮಗಿಸುವ ಲೈಟಿಂಗ್ಸ್ಗಳಿಂದ ಹಾಲ್ ಆವರಣ ಶೃಂಗಾರಗೊಂಡಿದೆ. ಬ್ಯಾಕ್ಗ್ರೌಂಡ್ ಅಲಂಕಾರವಂತೂ ಸೂಪರ್ ಆಗಿದೆ.
ಹೊಸದಾಗಿ ಇಲ್ಲಿ ಸುರಭಿ ಹೋಟೆಲ್ನಲ್ಲಿ ಒಂದು ಮದುವೆ ಕಾರ್ಯಕ್ರಮ ಒಳ್ಳೆಯ ಸುರಕ್ಷಿತವಾದ ಸುಸಜ್ಜಿತವಾದ ಜಾಗವಿದೆ. ಇಲ್ಲಿ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಹಾಗೂ ಮದುವೆ ಕಾರ್ಯಕ್ರಮ ನಡೆಯುವ ಹಾಗೆ ಮಂಟಪ ಒಳ್ಳೆಯದಿದೆ. ಈ ಹೋಟೆಲ್ನವರು ಒಳ್ಳೆಯ ಒಂದು ಸ್ಥಾನವನ್ನು ನಿರ್ಮಿಸಿದ್ದಾರೆ. ಎಲ್ಲರೂ ಬಂದು ತಮ್ಮ ಕಾರ್ಯಗಳನ್ನು ಇಲ್ಲಿ ನೆರವೇರಿಸ್ಕೋಬೇಕು. ಈ ಸುರಭಿ ಹೋಟೆಲ್ ಒಂದು ಒಳ್ಳೆಯ ಉತ್ತಮವಾದ ಗ್ರಾಹಕರಿಗೆ ಅನುಕೂಲ ಮಾಡಿಕೊಟ್ಟಾರ. ಎಲ್ಲರೂ ಬಂದು ಇಲ್ಲಿ ಕಾರ್ಯಕ್ರಮಗಳನ್ನು ನಡೆಸ್ಬೇಕಂತೇಳಿ ಒಳ್ಳೆಯ ಸುಸಜ್ಜಿತವಾದ ಜಾಗ ಇದೆ.
ಹಾಲ್ ಒಳಗೆ ಆಗಮಿಸುವ ದಾರಿ ಅರಮನೆಯಂತ ಅನುಭವ ನೀಡುತ್ತೆ. ಕಾರ್ಯಕ್ರಮದ ವಿಡಿಯೋ ಪ್ಲೇ ಮಾಡಲು ಎಲ್ಇಡಿ ಡಿಸ್ಪ್ಲೇ ಹೊಂದಿದೆ. ಜೊತೆಗೆ AC, NonAC ಒಳಗೊಂಡ ಹಾಲ್ ಇದಾಗಿದೆ.
ಬಂಧು ಬಳಗ ಬಂದು ಹಿಡಿ ಅಕ್ಷತೆನ ತಂದು ಮನಸಾರೆ ಎಲ್ಲ ಹಾರೈಸಿ ಮುಂದೆ ಕುಂತು.
ಹಾಲ್ ಹೊರ ಆವರಣದಲ್ಲಿ ಸುಮಾರು 2000 ಜನರ ಸಾಮರ್ಥ್ಯದ ಊಟದ ಹಾಲ್ ಲಭ್ಯವಿದೆ. ಗುಣಮಟ್ಟದ ವೆಜ್ ಮತ್ತು ನಾನ್ ವೆಜ್ ಊಟದ ವ್ಯವಸ್ಥೆಯನ್ನ ಮಾಡಿಕೊಡಲಾಗುತ್ತೆ.
ಇಲ್ಲಿ ಸುರಭಿ ಹೋಟೆಲ್ ಭಾಳ ಒಳ್ಳೇದೈತಿ. ಈ ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡಕ್ಕೆ ಭಾಳ ಅಗದಿ ಭಾಳ ಸೂಕ್ತ ಐತಿ. ನಮ್ಮ ಊರಾಗ ಒಂದು ಲಗ್ನ ಇಟ್ಟಿವಿ ಈಗ. ಇಟ್ಟದಕ್ಕೆ ಭಾಳ ಚಲೋ ಆಗೈತಿ. ಎಲ್ಲರೂ ಸಣ್ಣ ಪುಟ್ಟ ಮಾಡೋರು ಇಲ್ಲಿ ಮಾಡ್ಕೋಬೇಕು. ಭಾಳ ಭಾಳ ಸುಸ್ಥಿತ ವ್ಯವಸ್ಥೆ ಐತಿ. ಇಲ್ಲಿ ಸುರಭಿ ಹೋಟೆಲ್ ಭಾರಿ ಒಳ್ಳೇದೈತಿ.
ಸಭೆ ಸಮಾರಂಭಕ್ಕೆ ಆಗಮಿಸುವ ವಾಹನಗಳಿಗೆ ಉತ್ತಮ ಪಾರ್ಕಿಂಗ್ ಜಾಗ ಲಭ್ಯವಿದೆ. ಸುರಕ್ಷತಾ ದೃಷ್ಟಿಯಿಂದ ಎಲ್ಲಾ ಕಡೆ CCTV ಅಳವಡಿಸಲಾಗಿದೆ. ಅಡ್ವಾನ್ಸ್ ಆಗಿ ಕಾರ್ಯಕ್ರಮಕ್ಕೆ ಬರುವ ಜನರಿಗಾಗಿ ತಂಗಲು ವಸತಿ ರೂಮ್ಗಳು ಕೂಡ ಇಲ್ಲಿವೆ.
ಬಾರಿಸು ಎಲ್ಲಾರು ಬಂದು ಬಳಗ ಬಂದು ಎಂದು ಸೇರಿರು.
ನಮ್ಮಲ್ಲಿ ಪಾರ್ಟಿ ಹಾಲ್ ವ್ಯವಸ್ಥೆ ಇದೆ. ಮದುವೆ, ಬರ್ತ್ಡೇ ಮುಂತಾದ ಕಾರ್ಯಕ್ರಮಗಳಿಗೆ ಯೋಗ್ಯ ದರದಲ್ಲಿ ವ್ಯವಸ್ಥೆ ಮಾಡ್ತೀವಿ. ಅದೇ ರೀತಿಯಾಗಿ ವೆಜ್ ಮತ್ತು ನಾನ್ ವೆಜ್ ಊಟದ ವ್ಯವಸ್ಥೆ ಕೂಡ ಇದೆ. ಮತ್ತು ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಹೊಸ ಮ್ಯಾನೇಜ್ಮೆಂಟ್ದಿಂದ ನಾವು ಆಲ್ರೆಡಿ ಒಂದು 6 ತಿಂಗಳಾತು ಹೋಟೆಲ್ ನಡೆಸ್ತಾ ಇದ್ದೀವಿ. ಅತ್ಯಂತ ಶುಚಿ ರುಚಿಯಾದ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ.
ಒಟ್ನಲ್ಲಿ ಯಾವುದೇ ಕಾರ್ಯಕ್ರಮಕ್ಕಾಗಿ ನೀವೇನಾದರೂ ಉತ್ತಮ ಜಾಗ, ಹಾಲ್ ಹುಡುಕಾಟ ನಡೆಸ್ತಾ ಇದ್ರೆ ಸುರಭಿ ರೆಸ್ಟೋರೆಂಟ್ಗಿಂತ ಉತ್ತಮ ಆಯ್ಕೆ ಬೇರೊಂದಿಲ್ಲ. Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.